ಏನ್ ಹೇಳ್ತಾನೆ ಎಲ್ಲ ಲಿಂಗ?
ಹಾ, ಏನ್ ಹೇಳ್ಯಾನ್ರಿ?
ಸುಳ್ಳಿನ ಸಂಸಾರ ಸುಳ್ಳಾಗಿ ಹೋಗದದ.
ಹೌದು.
ಇದು ಬಹಳ ರುಚಿಯಾದ ತಾವಸರ್ಲೆ ಹಣ್ಣು ತಿನ್ನಾಕ ಹೋಗಬೇಡ.
ಹಾ ಹಾ.
ಹೌದಿಲ್ಲ?
ಹೌದ್ರಿಪ್ಪ.
ಇದ್ರಾಗೇನು ಸುಖ ಇಲ್ಲತ್ತ ಎಲ್ಲಾ ಲಿಂಗ ಮಹಾರಾಜರು ಹೇಳಿದ್ರು.
ಹೇಳಿ ಹೋಗ್ಯಾರಿಪ್ಪ.
ಹೌದಿಲ್ಲ?
ಹೌದು.
ಹೆಂಗ?
ಹಾ.
ಸುಳ್ಳಿನ ಸಂಸಾರ ಸರಳ ತಮ್ಮ. ಮಾಡೋ ಶಿವ ಧ್ಯಾನ. ದೇಹ ಎಂಬುದು ಮಣ್ಣಾಗಿ ಹೋಗುತ್ತದೋ ಒಂದೇನ ಯಾಕೆದಕ್ಕ ಅನುಮಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದು ಒಂದೇನ ಆ ಯಾಕೆದಕ್ಕ ಅನುಮಾನ.
ದುಡಿಯನು ದಿನ ಮಾಡ ಗುರು ಧ್ಯಾನ, ದುಡಿಯನು ದಿನ ಮಾಡ ಗುರು ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇಣ, ಯಾಕಿದಕ ಅನುಮಾನ.
ಏಹೇ!
ದೇಹ ಎಂಬುದು ಮಣ್ಣಾಗಿ ಹೋಗುತ್ತದ ಒಂದೇಣ, ಆ ಯಾಕಿದಕ ಅನುಮಾನ.
ಹುಟ್ಟದೊಮ್ಮೆ ಸಾಯದೊಮ್ಮೆ ಇರುತ್ತಾನ ಬ್ರಹ್ಮ ಗಡಿಗೆ ಮಾಡು ಜೋಪಾನ. ಹೊಲಸ ತುಂಬಿ ಗಡಗಿ ಒಡೆದ ಹೋಯ್ತು,
ಏನಾಕೈತ್ರಿಪ್ಪ?
ಮತ್ತೊಂದು ಗಡಿಗೆ ತಯಾರ ಮಾಡ್ಯಾನ ಬ್ರಹ್ಮಣ.
ಇರವಲ್ಲೋ ಭಗಕ ಬ್ರಹ್ಮೆನಾಗ್ಯಾಕ.
ಇರವಲ್ಲೋ ಬದುಕ ಭ್ರಮೆ ನಿನಗ್ಯಾಕ.
ಯಾರ ಹಂಗ ಯಾರ ಸಂಗ ಬ್ಯಾಡೋ ಎಷ್ಟಾಕೋ ಅಭಿಮಾನ, ಸುಖ ಎಲ್ಲೋ ಏನೇನ. ಯಾರ ಹಂಗ ಯಾರ ಸಂಗ ಬ್ಯಾಡೋ ಎಷ್ಟಾಕೋ ಅಭಿಮಾನ, ಆ ಸುಖ ಎಲ್ಲೋ ಏನೇನ.
ದೊಡ್ಡಿಯನು ದಿನ ಮಾಡ ಗುರು ಧ್ಯಾನ, ದೊಡ್ಡಿಯನು ದಿನ ಮಾಡ ಗುರು ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತ ಒಂದೇನ. ಯಾಕಿದಕ್ಕ ಅನುಮಾನ? ದೇಹ ಎಂಬುದು ಮಣ್ಣಾಗಿ ಹೋಗುತ್ತದ ಒಂದೇನ. ಆ ಯಾಕಿದಕ್ಕ ಅನುಮಾನ?
ಭರಶಿಲದ ಗಡೆಗೆ ಬಂಗಾರದಿದ್ದರು ಮಾಡೋದೇನು ಎಲ್ಲ ಅದಕ್ಕ ಭೂಷಣ. ಗುರುಲಿಂಗ ಜೋಗಿ ಜಂಗಮರ ಒಲಿಗೊಂಡೋಡಿ ಅಡಿಗೆ ಮಾಡಿ ಪಡಿ ಸಾಧನ.
ಏನ್ ಮಾಡ್ಯಾರಿ?
ಗುರುವಿನ ಗುಳ ಕಟ್ಟುಗುರು ಮಳ್ಳ,
ಗುರುವಿನ ಗುಳ್ಳ ಕಟ್ಟುಗೋರ ಮಳ್ಳ,
ಹರಿದಾಡು ಮನಸ್ಸಿಗೆ ಹರಿಬೇಡ ಬ್ಯಾಡ ದೇಹ ಮಾಡು ಹಣ, ಮಾಡಿ ಗುರು ಧ್ಯಾನ. ಓಡಾಡು ಏ ಹರಿದಾಡು ಏ ಹರಿದಾಡು ಮನಸ್ಸಿಗೆ ಹರಿಬೇಡ ಬ್ಯಾಡ ದೇಹ ಮಾಡು ಹಣ, ಆ ಮಾಡಿ ಗುರು ಧ್ಯಾನ.
ದೊಡ್ಡಿಯನು ದಿನ ಮಾಡ ಗುರು ಧ್ಯಾನ, ದೊಡ್ಡಿಯನು ದಿನ ಮಾಡ ಗುರು ಜನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತ ಒಂದೇಣ, ಯಾಕೆದಕ್ಕ ಅನುಮಾನ?
ಏ
ದೇಹ ಎಂಬುದು ಸುಳ್ಳಾಗಿ ಹೋಗುತ್ತ ಒಂದೇಣ, ಆ ಯಾಕೆದಕ್ಕ ಅನುಮಾನ?
ದುಷ್ಟರ ಸಂಗ ಮಾಡಿ ಹೊರಬದ್ದೆ ಯಾಕೋ, ಶ್ರೇಷ್ಠ ಮಾನವ ಜನ್ಮ ಮಾಡಕೋ ಆವರ. ಅರುವೆ ಆತ್ಮಲಿಂಗ ಗುರುವಾಗಿ ತಿಳ್ಕೋಬೇಕು, ಅವನಿಗೆ ಇರುತ್ತದ ಅಂತ ಕರುಣ. ಆ ಏ ಆಗಿದೆ ಮೋದಕ ಮಾಡಬ್ಯಾಡ ಮೂರ್ಖ,
ಆಗಿದಿ ಮುದುಕ ಮಾಡಬೇಡ ಮೂರ್ಖ,
ಒಂದು ತಿರುಗಾಡಿ ಧಾರ್ಯಾಗ ಕಳಿಬ್ಯಾಡೋ ಧ್ಯಾನ ಮಾನ, ಹೋಗಿ ಹಿಡಿ ಗುರು ಚರಣ. ಒಂದು ತಿರುಗಾಡಿ ಹಾದ್ಯಾಗ ಕಳಿಬ್ಯಾಡೋ ಧ್ಯಾನ ಮಾನ, ಆ ಹೋಗಿ ಹಿಡಿ ಗುರು ಚರಣ.
ದುಡಿ ಅನ್ನೋ ದಿನ ಮಾಡ ಗುರು ಧ್ಯಾನ, ದುಡಿ ಅನ್ನೋ ದಿನ ಮಾಡ ಗುರು ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತ ಒಂದೇಣ, ಯಾಕೆ ಅನುಮಾನ?
ಏ ಹೇ
ದೇಹ ಎಂಬುದು ಮಣ್ಣಾಗಿ ಹೋಗುತ್ತ ಒಂದೇಣ, ಆ ಯಾಕೆ ಅನುಮಾನ?
ಸುಳ್ಳಿನ ಸಂಸಾರ ಸರಳ ತಮ್ಮ. ಆ ಆ ಆ ಆ ಸುಳ್ಳಿನ ಸಂಸಾರ ಸರಳಿಲ್ಲ ತಮ್ಮ, ಸೋತು ಸೊರಗಿ ಸಂಕಟಾಗಿ ಸತ್ರು ಎಷ್ಟೋ ಜನ.
ಎಲ್ಲ ಲಿಂಗ ಯಾರುವಾಗಿ ಹೇಳಿದ ಸೋತು ಸೊರಗಿ ಸಂಕಟಾಗಿ ಸತ್ರು ಎಷ್ಟೋ ಜನ.
ಏನ್ ಹೇಳಿದ್ರಿ?
ಎಲ್ಲ ಲಿಂಗ ಯಾರುವಾಗಿ ಹೇಳಿದ ಕ್ಷಣಿಕ ಸುಖ ಅವಸರ್ಲ ತಿನ್ನಬ್ಯಾಡು ನೀ ಹಣ್ಣ.
ಹಾ
ಸಿದ್ಧಲಿಂಗನ ಶಿಷ್ಯ ಆಗಿ ಪಡೆದು ಭಿಕ್ಷಾ
ಸಿದ್ಧಲಿಂಗನ ಶಿಷ್ಯ ಆಗಿ ಪಡೆದು ದೀಕ್ಷಾ.
ಉಗಳ ಕೋಡ ಮುಕ್ತಿ ಧಾಮ ಆಗ್ಯದ ಉಳ್ಳಕೊಂಡ ಸ್ಥಾನ ಇರು ಜಾಗ ಸ್ಮಶಾನ. ಉಗಳ ಕೋಡ ಮುಕ್ತಿ ಧಾಮ ಆಗ್ಯದ ಉಳ್ಳಕೊಂಡ ಸ್ಥಾನ ಆ ಇರು ಜಾಗ ಸ್ಮಶಾನ.
ಏ ದುಡಿಯನು ದಿನ ಮಾಡ ಗುರು ಜನ, ದುಡಿಯನು ದಿನ ಮಾಡ ಶಿವಜನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತ ಒಂದೇನ, ಯಾಕಿದಕ ಅನುಮಾನ?
ಏ
ದೇಹ ಎಂಬುದು ಮಣ್ಣಾಗಿ ಹೋಗುತ್ತ ಒಂದೇನ, ಆ ಯಾಕಿದಕ ಅನುಮಾನ?
ಹಾಲು ಮತದಾಗ ಹುಟ್ಟಿ
ಯಾರಿಪ್ಪ?
ಬಾಗಲಕೋಟೆ ನಾಡಿನ ಭಕ್ತರ ಭಗವಾನ.
ಭಗವಾನ.
ಸಂಸಾರ ತೊರೆದು ಭಟ್ಲೆ ತಿರುಗುತ್ತಿದ್ದ ಲಡ್ಡು ಮುಟ್ಟ್ಯಾಗ ಹುಚ್ಚಂತ ಮಾಡ್ಯಾರೋ ಅಪಮಾನ.
ಯಾರಪ್ಪ?
ನೀ ಅರುಗೆಡಿ ಗುರುಕೊನ್ನ ಹಿಡಿ
ಏ ನೀ ಅರುಗೆಡಿ ಗುರುಕುಣ ಹಿಡಿ
ಏ ಲಡ್ಡು ವೀಶಿ ಮಳೆ ಕರೆದ ಮನ್ನಗ ಬೆನ್ನೆ ತೆಗೆದು ಸತ್ಯ ಶರಣ ಕಳದಾನು ಬಂಜೇತನ. ಏ ಲಡ್ಡು ವೀಶಿ ಮಳೆ ಕರೆದ ಮನ್ನಗ ಬೆನ್ನೆ ತೆಗೆದು ಸತ್ಯ ಶರಣ ಆ ಕಳ್ಳದಾನು ಬಂಜೇತನ.
ಏ ದುಡಿಯನು ದಿನ ಮಾಡ ಗುರು ಧ್ಯಾನ, ದುಡಿಯನು ದಿನ ಮಾಡ ಗುರು ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತ ಒಂದೇನ, ಯಾಕೆದಕ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತ ಒಂದೇನ, ಆ ಯಾಕೆದಕ ಅನುಮಾನ?
ತ್ರಿಮೂರ್ತಿ ರೂಪ ತೊಟ್ಟು ರೂಪ ಸೂರ್ಯ ಉದಯಕ್ಕ ಭಕ್ತವತಾರಿದು ಆಗಿ ಜನನ.
ಕರ್ಮ ಕಳೆದು ಕಾಡ ಕತ್ತಲಲ್ಲಿ ನೀರಿನಿಂದ ಜ್ಯೋತಿ ಉರುಷನು ಧನ ಧನ.
ಹೌದು.
ಸದಾನಂದ ದತ್ತ ಭಾಗ್ಯದ ಭಗವಂತ
ಸದಾನಂದ ದತ್ತ ಭಾಗ್ಯದ ಭಗವಂತ
ಕಲ್ಲಿನ ಆಕಳಲ್ಲಿ ಹಾಲ ಕರದನೋ ಹಿಡಿಕೋಣ ಭಕ್ತರಿಗೆ ಕುಡುಶಾನ. ಕಲ್ಲಿನ ಆಕಳಲ್ಲಿ ಹಾಲ ಕರದನು ಹಿಡಿಕೋಣ ಆ ಭಕ್ತರಿಗೆ ಕುಡುಶಾನ.
ನುಡಿ ಅನ್ನೋದಿನ
ಶಿವನ
ನುಡಿ ಅನ್ನೋದಿನ ಮಾಡಗುರು ಜನ ದೇಹ ಎಂಬುದು ಸುಳ್ಳಾಗಿ ಹೋಗುತ್ತ ಒಂದೇನ ಯಾಕೆ ಅನುಮಾನ? ದೇಹ ಎಂಬುದು ಮಣ್ಣಾಗಿ ಹೋಗುತ್ತ ಒಂದೇನ ಆ ಯಾಕೆ ಅನುಮಾನ?
ನಾಡ ಮ್ಯಾಲ ಹಡಕಿಗೆ ಹೆಸರೈತ. ಆ ಆ ನಾಡ ಮ್ಯಾಲ ಹಡಕಿಗೆ ಹೆಸರೈತು.
ಯಾವ್ದ್ರಿಪ್ಪ?
ಶಿರಕನಳ್ಳಿ ಊರಾಗ ನೆನಧನ ಬೀರಣ್ಣ. ತನು ಮನ ಧನದಿಂದ ತಂದೆ ಬೀರಣ್ಣಗ ಹನಿ ಹಚ್ಚಿ ಮನಿತೇನೆ ಪ್ರತಿದಿನ.
ಏನ್ ಮಾಡ್ಬೇಕ್ರಿ?
ಸಾಹಿತ್ಯ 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 ರಚನಾ ಸುಮಿತ್ರನ ಕವನ.
ಸಾಹಿತ್ಯ ರಚನಾ ಸುಮಿತ್ರನ್ ಕವನ.
ಏ ಸಾಹಿತ್ಯ ಸಂಸ್ಕಾರ್ತಿ ಅಂತ ಕರೆದರು ನಾಡ ಜನ, ಜನರಿಗೆ ನನ್ನ ನಮನ. ಏ ಸಾಹಿತ್ಯ ಸೌಕಾರ್ತಿ ಅಂತ ಕರೆದರು ನಾಡ ಜನ.
ಅವರಿಗೆ ನಮ್ಮ.